ಜೈ ಮಂಗಲಂ ಜೈ ನಮ ಪಾರ್ವತೇ ಶಿವ. ಈಗ 8:30 ಆಗೈತಿ. ನಿಜವಾಗಿ ಟೈಮ್ ಹೋಗಿದ್ದೆ ಗೊತ್ತಾಗ್ತಾ ಇಲ್ಲ. ಬಹಳ ಸುಂದರವಾಗಿ ತಮ್ಮ ಅನುಭವವನ್ನು ಹಂಚ್ಕೊಳ್ತಾ ಇದ್ದಾರೆ. ಇಲ್ಲೇ ಇದ್ದೀರೆಲ್ಲರೂ? ಕೊನೆಗೊಂದು ಮಾತು ಹೇಳಿದ್ರು ಸ್ವಾಮೀಜಿಯವರು, ಈ ಪ್ರಾಂಗಣದಲ್ಲಿ ಕುತ್ಕೊಂಡ್ರೆ ಸಾಕು, ತಿಳಿಯದೆ ತಿಳಿದು ಕುತ್ಕೊಂಡ್ರೆ ಸಾಕು, ಪಾಪ ಎಲ್ಲ ಪರಿಹಾರ ಆಗ್ತದಂತ ಹೇಳಿದ್ರ. ಸದ್ಗುರು ಶರಣ ಶಿವಲಿಂಗೇಶ್ವರ ಮಹಾರಾಜ ಕಿ, ಶಾಂಭವಿ ಮಾತಾ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ ಜಯ. ನಮಃ ಪಾರ್ವತಿ ಪದೇ ಶಿವ ಹರ ಹರ. ಹಲವು ಮಾತೇನು ನೀನು ಒಲಿದು ಪಾದವ ನೆಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ. ಸುಲಭ ಶ್ರೀ ಗುರುವೇ ಕೃಪೆಯಾಗು, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯನ ಆರಾಧ್ಯ ಗುರುದೇವನ ಶ್ರೀ ಚರಣವನ್ನು ನನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ, ಕಾರ್ಯಕ್ಕೆ ಕಾರಣೀಭೂತನಾಗಿರುವ ಎನ್ನ ಆರಾಧ್ಯ ಗುರುದೇವನ ದೇವನಾಗಿರುವಂತಹ ಸದ್ಗುರು ಶರಣ ಶಿವಲಿಂಗೇಶ್ವರರ ದಿವ್ಯ ಅಡಿದಾವರಿಗಳಿಗೆ ಅನಂತ ಕೋಟಿಯ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ಇಲ್ಲಿಯ ಪರ್ಯಂತರ ಸದ್ಗುರುವಿನ ಮಹಿಮೆಯನ್ನ, ಅನಂತ ಲೀಲೆಯನ್ನ, ಅನಂತ ಮಹಾತ್ಮರ ವಿಚಾರಗಳನ್ನು ತಮಗೆಲ್ಲ ಉಣಬಡಿಸಿದಂಥ ನಮ್ಮವರೇ ಆತ್ಮೀಯರು ಅನುಭವಿಗಳಾಗಿರುವ ಶಟಸ್ಥಲ ಬ್ರಹ್ಮಿ ಶಾಂತವೀರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಶ್ರೀಚರಣಕ್ಕೂ ನಮನಗಳನ್ನು ಸಲ್ಲಿಸಿ, ಉಭಯ ಕಲಾವಿದರಿಗೂ, ಬಸವಣ್ಣವರಿಗೂ, ತಾಯಂದ್ರೆ, ಹಿರಿಯರೇ, ಯಾವ ಸದ್ಗುರು ಶರಣ ಶಿವಲಿಂಗೇಶ್ವರರ ಕಮಿಟಿಯ ಅಧ್ಯಕ್ಷರನ್ನ ಮದ ಮಾಡಿಕೊಂಡು ಸರ್ವ ಪದಾಧಿಕಾರಿಗಳೇ, ಮುದ್ದು ಮಕ್ಕಳೇ, ಅವರಿವರೆನ್ನದೇ ಸರ್ವರಿಗೂ ಎನ್ನ ಶರಣು ಶರಣಾರ್ಥಿಗಳನ್ನ ಸಲ್ಲಿಸಿ, ಬಹಳ ಸುಂದರವಾದಂತಹ ಕಾರ್ಯಕ್ರಮ ಸದ್ಗುರು ಶರಣ ಶಿವಲಿಂಗೇಶ್ವರರ ಶತಮಾನೋತ್ತರ ಸುವರ್ಣ ಮಹೋತ್ಸವ. 100 ವರ್ಷ ಆಗಿ ಮತ್ತೆ 50ನೇ ವರ್ಷ ಪ್ರಾರಂಭ ಆಗೈತಿ.
ಶರಣ ಎನ್ನುವಂತಹ ಪದಗಳನ್ನು ನಾವು ವಿಚಾರ ಮಾಡಬೇಕು. ಕೇಳಿರ್ತೀರೆಲ್ಲರೂ ಇಲ್ಲೇ ಇದ್ದೀರಾ? ಅವರ ಹೆಸರು ಶಿವಲಿಂಗ ಅಂತ ಇಟ್ಟಿದ್ದಾರೆ ತಂದೆ ತಾಯಿಯಂದಿರು. ಶಿವಲಿಂಗ, ಶಿವಲಿಂಗ ಅಂತ ನಿಮ್ಗೆಲ್ಲ ಗೊತ್ತಿದೆ. ಇತಿಹಾಸ ಪುರಾಣದಲ್ಲಿ ಪೂಜ್ಯರು ಹೇಳ್ತಾ ಬಂದಿದ್ದಾರೆ. ಶ್ರೀಮಠದ ವಿರಕ್ತ ಮಠದ ಹಿರಿಯ ಆದಿ ಶಿವಲಿಂಗ ಶಿವಯೋಗಿಗಳವರು ಆ ಶಿವಲಿಂಗನಾಗಿ ಸುವರ್ಣಾಂಬೆ ಮಲ್ಲಿಕಾರ್ಜುನರ ಪವಿತ್ರ ಗರ್ಭದಿಂದ ಅವತರಿಸಿದ್ದಾರೆ. ಆದರೆ ಶಿವಲಿಂಗನಿಗೆ ಶರಣ ಅಂತ ಹೇಗೆ ಬಂತು ಅನ್ನುವಂಥ ವಿಚಾರ ನಿಮಗೆ ಹೇಳ್ತೀನಿ. ಸರಳವಾಗಿರುವಂಥ ಮಾತುಗಳು. ಬಸವಾದಿ ಶರಣರ ಕಾಲದಲ್ಲಿ ಅವರಿಗೆಲ್ಲ ಶರಣರು ತಂದಿದ್ರು. ಅದರ ಜೊತೆಗೆ 63 ಜನ ಶಿವಶರಣರಂತ ಹೋಗಿದ್ದಾರೆ, ಅವರಿಗೂ ಶರಣರಂದ್ರು. ದಾಸರನ್ನ ನೋಡಿದಾಗ ದಾಸರ ತಂದ್ರು, ಈ ಕಡೆ ಸಂತರ ಮಹಾರಾಷ್ಟ್ರ ಸಂತರಂದ್ರು. ಇವೆಲ್ಲವನ್ನ ವಿಚಾರ ಮಾಡಿದರೆ ಶಿವಲಿಂಗನಿಗೆ ಶರಣ ಅನ್ನುವಂಥ ಪದ ಹೇಗೆ ಬಂತು? ಆ ಪದವನ್ನು ವಿಚಾರ ಮಾಡಬೇಕು. ಶರಣ ಅನ್ನೋದಕ್ಕೆ ಶರಣಾಗತ ಅರ್ಥ ನಿಮ್ಗೆಲ್ಲ ಗೊತ್ತಾಗ್ತಾ ಇದೆ. ಶರಣಾಗತ ಯಾರ ಆಗ್ತಾರೋ ಅವರಿಗೆ ಶರಣ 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 ಅಂತಾರೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಬಸವಣ್ಣನವರ ಕಾಲದಲ್ಲಿ, ಬಸವಾದಿ ಪ್ರಮಥರ ಕಾಲದಲ್ಲಿ ಬಸವಣ್ಣನವರು ಒಬ್ಬರಿಗೆ ಶರಣು ಶರಣ ಹರಳೇನವರ ತಂದಾಗ ಹರಳೇನವರು ಶರಣು ಶರಣಾರ್ಥಿಗಳು, ಹರಳೇನವರು ಶರಣು ತಂದ್ರು, ಬಸವಣ್ಣವರು ಶರಣು ಶರಣಾರ್ಥಿ ಅಂದ್ರು. ಒಂದು ಶರಣನಿಗೆ ಇನ್ನೊಂದು ಎರಡು ಶರಣಾರ್ಥಿಗಳನ್ನ ಹೇಳಿದಾಗ ಆ ಶರಣಾರ್ಥಿ ತನ್ನ ಕಾಲಿನ ಚರ್ಮದಿಂದ, ತೊಡೆಯ ಚರ್ಮದಿಂದ ಚಮ್ಮಾವಿಗೆಯನ್ನು ಮಾಡಿಕೊಂಡಿರ್ತಕ್ಕಂಥ ಘಟನೆಯನ್ನು ನಿಮ್ಗೆ ಗೊತ್ತಿದೆ. ಹಾಗೆ ಶರಣ ಆಗುವಂಥದ್ದು ಎಲ್ಲಿ ಶರಣಾಗತನಾಗಬೇಕು? ಬೇಕಲ್ಲ, ಹಣಕ್ಕೆ ಶರಣಾಗತಿ ಆಗಬೇಕು, ಧನಕ್ಕೆ ಶರಣಾಗತ ಆಗ್ಬೇಕು, ಹೆಂಡತಿ ಗಂಡಗೆ ಶರಣಾಗತಿ ಆಗ್ಬೇಕು, ಗಂಡ ಹೆಂಡತಿಗೆ ಶರಣಾಗತರಾಗಬೇಕು. ಗೊತ್ತಾಗ್ಬೇಕಲ್ಲ. ಶರಣ ಆಗುವುದಕ್ಕಂದ್ರೆ ಗುರುವಿಗೆ ಶರಣಾಗತನಾಗಬೇಕು, ಧರ್ಮಕ್ಕೆ ಶರಣಾಗತನಾಗಬೇಕು, ಸಮಾಜಕ್ಕೆ ಶರಣಾಗತನಾಗಬೇಕು. ಈ ಮೂರನ್ನ ಯಾರು ಪಾಲಿಸ್ತಾರೋ ಅವರಿಗೆ ಶರಣ ಅಂತ ಹೆಸರು ಬರ್ತದೆ. ಶರಣ ಶಿವಲಿಂಗೇಶ್ವರರ ಜೀವನ ಚರಿತ್ರೆಯನ್ನ ನೋಡಿದಾಗ ಈ ಮೂರು ಅವರಲ್ಲಿ ಕಾಣ್ತೀವಿ. ಕಾಣ್ತೀವಿ ಇಲ್ಲ?
ಕಾಣ್ತೇವೆ. ಧರ್ಮಕ್ಕೆ, ಗುರುವಿಗೆ ಮತ್ತು ಸಮಾಜಕ್ಕೆ ಧರ್ಮದ ಮಾರ್ಗದಲ್ಲಿ ನಡೆದಿದ್ದಾರೆ. ಧರ್ಮಂ ಧರ್ಮಂ ಚರ ಸತ್ಯಂ ವದ. ಧರ್ಮವೈನ ಏನ್ ಹೇಳ್ತಾ ಇದೆ ಅಂದ್ರೆ ಬಿದ್ದವರನ್ನ ಎತ್ತಿ ಹಿಡಿಯುವಂಥದ್ದು, ಬೀಳ್ತಕ್ಕಂಥವರನ್ನ ನುಗ್ಗಿಸುವುದಲ್ಲ, ಅವರನ್ನ ಹಿಡಿದೆಬ್ಬಿಸುವಂಥದ್ದು, ಬೀಳಲಾರದಂತೆ ನೋಡುವಂಥದ್ದು. ಮುಂದೆ ಪುರಾಣದಲ್ಲಿ ಪೂಜ್ಯರು ಹೇಳ್ತಾರೆ, ಬರ್ತಾರೆ, ಹೇಳ್ತಾ ಬರ್ತಾರೆ. ಸುಮ್ಮನೆ ಒಂದು ನೆನಪಿಸ್ತೇನೆ. ದಾಸೋಹ ನಡೆಯುವ ಸಂದರ್ಭದಲ್ಲಿ ಯಾವನೋ ಒಬ್ಬ ಸಾಧು ಬಂದು ಹುಗ್ಗಿ ಒಳಗೆ ಕೈ ಹಾಕಿದ್ದನ್ನು ನೋಡಿದಾಗ ಅವರನ್ನು ರಕ್ಷಣೆ ಮಾಡಿದಂತಹ ಶಕ್ತಿ ಶರಣ ಅಂತ ಶಿವಲಿಂಗೇಶ್ವರ. ಇದು ಶರಣಾಗತ ಧರ್ಮವನ್ನು ಎತ್ತು. ಅಲ್ಲದೆ ಗುರುವಿಗೆ ಶರಣಾಗತರಾಗಿದ್ದಕ್ಕಾಗಿ ಇವತ್ತು ಯಾರು ತಮ್ಮ ಗುರುವನ್ನ ಸರ್ವಸ್ವವನ್ನು ತಿಳಿದುಕೊಂಡು ಆ ಸ್ಥಾನ ಅಂಗ ಆಪ್ತ ಸ್ಥಾನ ಸದ್ಭಾವ ಸೇವೆಗಳನ್ನ ಮಾಡುತ್ತಾ ಇವತ್ತು ಪೂಜ್ಯರು ತಡಕಲದ ಪೂಜ್ಯರ ಹತ್ತಿರ, ಗುರುಗಳ ಹತ್ತಿರ ಹೋಗಿ ಗುರುವಿನ ದೀಕ್ಷೆಯನ್ನ, ಗುರುವಿನಿಂದ ಲಿಂಗ ದೀಕ್ಷೆಯನ್ನ ಪಡೆದು ಮಂತ್ರೋಪದೇಶವನ್ನ ಪಡೆದು ಅವರ ಕೃಪಾ ಆಶೀರ್ವಾದವಿಂದ ಗುರು ವಚನವೇ ಸ್ಮೃತಿ, ಗುರು ವಚನವೇ ಸ್ಮೃತಿ, ಗುರು ವಚನವೇ ಸಕಲ ವೇದ ಆಗಮಗಳು ಅಂತ ನಿಜಗುಣರು ಹೇಳ್ತಾ ಬರ್ತಾರೆ. ಗುರು ಕರುಣಿಸಲು ಸಂಸಾರ ವಿಷಯ ಕೆಟ್ಟಿತ್ತು, ಮಾಯಾ ಪ್ರಪಂಚ ಬಿಟ್ಟಿತ್ತು, ಹುಟ್ಟು ಅರಿತು ಹೋಯಿತು ಅನ್ನುವಂತ ಹಾಗೆ ಗುರುವಿನ ಮಾತನ್ನ ಚಾಚು ತಪ್ಪದೆ ಪಾಲಿಸುವಂತ ಏಕೈಕ ಶರಣ ತಂದ್ರೆ ಸದ್ಗುರು ಶರಣ ಶಿವಲಿಂಗೇಶ್ವರರು. ಮದುವೆಗೆ ಬಲ್ಲದಿರ್ತಕ್ಕಂಥ, ಮದುವೆಯಲ್ಲಿ ಆಸಕ್ತಿ ಇಲ್ಲ, ಮಧು ಜಾಸ್ತಿ ಆದ್ರೆ ವ್ಯಯ ಆಗ್ತದ, ಮಧು ಅಂದ್ರೆ ತುಪ್ಪ, ಮದುವೆ ಬೇಡ ಅಂತ ನಿರಾಕರಿಸಿರ್ತಾರೆ. ಆದರೆ ಗುರುವಿನ ಮಾತನ್ನ ಪಾಲಿಸಿದ್ದಾರೆ. ನಾಳೆ ಯಾರು ಗಂಡು ಯಾರು ಹೆಣ್ಣು ಅನ್ನುವಂಥ ವಿಚಾರ ಹೇಳಿದ್ರು. ಹಾಗಿಲ್ಲಿ ಅಷ್ಟೇ ಅಲ್ಲ, ಸಮಾಜಕ್ಕೆ ಶರಣಾಗತಿ. ನಾವೆಲ್ಲ ಈಗ ಏನೇನೆಲ್ಲ ಕೆಲಸವನ್ನ ಮಾಡ್ತೀವಿ, ಸಮಾಜಕ್ಕೆ ಶರಣಾಗತಿರಾಗಿದ್ದಂಥದ್ದು ನೋಡ್ತಾ ಬರ್ತೀವಿ. ಹಲವಾರು ಶರಣರಲ್ಲಿ ಶರಣ ಶಿವಲಿಂಗೇಶ್ವರರು ತಮಗಾಗಿ, ತಮ್ಮ ಸಮಾಜಕ್ಕಾಗಿ, ಊರಿಗಾಗಿ ತಮ್ಮನ್ನೇ ತಾವು ಅರ್ಪಿಸಿಕೊಂಡಿರುವಂತ ಘಟನೆಯನ್ನ ಕೊನೆಯ ಗಳಿಗೆ ನಾವು ವಿಚಾರ ಮಾಡಿ ತಮ್ಮನ್ನ ತಾವು ಮಾರಿಗೆ ಅರ್ಪಿಸಿಕೊಂಡಿದ್ದಾರೆ, ಸಮಾಜಕ್ಕಾಗಿ ಅರ್ಪಿಸಿಕೊಂಡಿದಂತ ಶರಣ ಶಿವಲಿಂಗ ಅಂತ ಆ ಶರಣಾಗತ ಆಗ್ಬೇಕು ನಾವು. ಅದೆಲ್ಲವನ್ನು ನಾವು ಕೇಳ್ತೀವಿ, ಶರಣ ಶಿವಲಿಂಗೇಶ್ವರ ಮಠಕ್ಕೆ ಹೋಗ್ಬೇಕು, ಶರಣರ ಗದ್ದಿಗೆಗೆ ನಮಸ್ಕಾರ ಮಾಡಬೇಕು, ಅಭಿಷೇಕ ಮಾಡ್ಬೇಕು, ಎಲ್ಲವನ್ನ ಮಾಡ್ತೀವಿ. ನಾವು ಯಾರಿಗೆ ಶರಣಾಗತರಾಗ್ತಾ ಇದ್ದೇವಿ ಅಂತ ವಿಚಾರ ಮಾಡ್ಬೇಕು. ನಾವು ಶರಣ ಅಂತ ಹೇಳಿ ಯಾರು ಹೇಳುವುದಿಲ್ಲ, ಹೇಳ್ತಾರೆ ಶಿವಲಿಂಗ ಶರಣರಿಗೆ, ಅವ್ರಿಗೆ ಮಾತ್ರ ಶರಣ. ಬಸವಾದಿ ಶರಣರಿಗೆ ಶರಣ ಅಂತ ಕರೆದೇವಿ. ನಮ್ಗೆ ಯಾಕೆ ಶರಣ ಅಂತ ಇಲ್ಲ? ನಾವು ಶರಣಾಗತ ಯಾರಿಗೆ ಆಗ್ಬೇಕಾಗಿದೆಯೋ ಅವ್ರಿಗೆ ಆಗ್ತಾ ಇಲ್ಲ, ಯಾರಿಗೆ ಆಗಬಾರ್ದಾಗಿತ್ತೋ ಅವ್ರಿಗೆ ಆಗ್ತಾ ಇದ್ದೀವಿ. ಅದು ಅಲ್ಲದೆ ಸತ್ಯ ನುಡಿಗಳು, ಸತ್ಯ ಮತ್ತು ಪರಿಶುದ್ಧವಾದಂಥ ಹೃದಯ ಇದ್ದಂಥವ್ರು.
ಯಾವಾಗಲೂ ಸತ್ಯವನ್ನ. ಯಾಕಂದ್ರೆ ಎನ್ನ ನುಡಿ ಒಂದು ಪರಿ, ಎನ್ನ ನಡೆ ಒಂದು ಪರಿ ಆಗಿದ್ರ ಹಿಡಿದಿದ್ದ ಲಿಂಗ ಘಟಸರ್ಪನಂತೆ. ಯಾವ ರೀತಿಯಾಗಿ ಶರಣ ಶಿವಲಿಂಗೇಶ್ವರ ಅಂತಾರೆ, ಶಿವಲಿಂಗ ಶರಣರು, ನಾ ಬಸವಾದಿ ಶರಣರ ಕಾಲದಲ್ಲಿ ಇದ್ರ ಅವರ ಜೊತೆಗೆ ಅನುಭವವನ್ನು ಹಂಚಿಕೊಳ್ತಾ ಇದ್ದೆ, ಅವರ ಸಾನ್ನಿಧ್ಯವನ್ನ ಪಡಿತಿದ್ದೆ ಅನ್ನುವಂಥ ಭಾವನೆ ಇದೆಯಲ್ಲ, ಅಂಥ ಕಾಯಕವನ್ನ ಬಸವಾದಿ ಶರಣರು ಮಾಡಿದಂಥ ಕಾಯಕ ದಾಸೋಹ ಅನುಭವವನ್ನ ಮಾಡಿಕೊಂಡು ಮಾಡಿ ಸಮಾಜಕ್ಕೆ ತೋರಿಸಿದವರು ಸದ್ಗುರು ಶರಣ ಶಿವಲಿಂಗೇಶ್ವರರು. ಅಂಥ ಅವರಿಗೆ ಮಾತ್ರ ಶರಣರು ಅನ್ನುವಂಥ ಪದ ಬರ್ತದೆ. ಕಾಯಕ ಮಾಡಿದ್ದಾರೆ. ನಾವೆಲ್ಲ ನಾವು ಕಾಯಕ ಮಾಡಲಿಕ್ಕೆ ಮುಜುಗರ ಪಡ್ತೇವೆ. ಸ್ವಂತ ಕಾಯಕವನ್ನ ಮಾಡಿದಂತಹ ಬಸವಾದಿ ಶರಣರು ನೋಡಿ, ಬಸವ ಕಲ್ಯಾಣಕ್ಕೆ ಬರಬೇಕಾಗಿತ್ತಂದ್ರೆ ಪ್ರತಿಯೊಬ್ಬರು ಕಾಯಕ ಮಾಡಲೇಬೇಕು. ಯಾರ್ಯಾರು ಒಂದೊಂದು ಕೆಲಸವನ್ನ ಮಾಡಿದ್ರು, ಕಸ ಗುಡಿಸುವ ಕೆಲಸ ಮಾಡಿದ್ರು, ಬಟ್ಟೆ ತೊಳೆಯುವ ಕೆಲಸ ಮಾಡಿದ್ರು, ತಿಪ್ರಾಂತ ಕೆರೆಯನ್ನ ದಾಟಿಸುವಂತ ಕೆಲಸ ಮಾಡಿದ್ರು, ಅಲ್ಲ ಕಟ್ಗೆ ಕಡಿದು ಮಾರುವಂತ ಕೆಲಸ ಮಾಡಿದ್ರು, ಅಕ್ಕಿಯನ್ನು ಆರಿಸಿಕೊಂಡು ದಾಸೋಹ ಮಾಡುವಂತ ಕೆಲಸ ಮಾಡಿದರು, ಚಪ್ಪಲಿ ಹೊಲಿಯುವಂತ ಕೆಲಸ ಮಾಡಿದ್ರು, ಎಷ್ಟೊಂದು ಕೆಲಸ ಮಾಡಿದರು. ಆ ಎಲ್ಲ ವಿಚಾರವನ್ನು ತಿಳಿದಂತ ಶರಣ ಸಾಹಿತ್ಯವನ್ನ ಅಧ್ಯಯನ ಮಾಡ್ತಾ ಮಾಡ್ತಾ ತಾನೂ ಕೂಡ ಕಾಯಕವನ್ನ ಮಾಡಿದ್ದಾನೆ ಶರಣ ಶಿವಲಿಂಗ, ನೇಗಿಯ ಕಾಯಕವನ್ನ. ಅದಕ್ಕೆ ದಾಸಿಮಯ್ಯನ ಹೇಳಿದ ಉಂಕೆಯ ನಿಗುಚಿ ಸರಗಿಯ ಸಮಗೊಳಿಸಿ ಸಮಗಾಲ ನಿಕ್ಕಿ ಅಣಿಯೋಳು ಏಳು ಮೆಟ್ಟಿದೆ ಹೇಳಿದೆ. ಕಾಯಕವನ್ನ ಮಾಡಬೇಕು. ನಾವು ಕಾಯಕ ಮಾಡ್ಲಿಕ್ಕೆ ಆಲಸ್ಯಗಳಾಗ್ಬಿಟ್ಟೇವೆ. ಅದ್ರಾಗ ಸರ್ಕಾರದವರಂತೂ ಸಿಕ್ಕಾಪಟ್ಟೆ ಆಲಸ್ಯಗಳನ್ನು ಮಾಡಿಬಿಟ್ಟಿದ್ರು. 2-2 ಸಾವಿರ ರೂಪಾಯಿ ನಿಮ್ಗೆ ಕೊಡ್ತಾರೆ, ಬಸ್ ಫ್ರೀ ಮಾಡಿದ್ದಾರೆ, ರೇಷನ್ ಫ್ರೀ ಮಾಡಿದ್ದಾರೆ, ಅಲ್ಲದೆ ಏನು ಕಲ್ತಂತ ಯುವಕರಿಗೆ ಅವರಿಗೂ ಫ್ರೀ ದುಡ್ಡು ಬರ್ತಾ ಇದೆ ಅನ್ನೋದು ಗೊತ್ತಿಲ್ಲ. ನನಗಾರ ಮಾತ್ರ ರೇಷನ್ ಫ್ರೀ ಸಿಗ್ತಾ ಇದೆ, ಲೈಟ್ ಬಿಲ್ ಫ್ರೀ ಸಿಗ್ತಾ ಇದೆ, ಬಸ್ ಮಾತ್ರ ಇಲ್ಲ. ಹಾಗೆ ಆಲಸ್ಯಗಳಾಗಬಾರ್ದು, ಕಾಯಕ ಜೀವಿಗಳಾಗಬೇಕು. ಕಾಯಕದ ಜೊತೆಗೆ ದಾಸೋಹ ನೋಡಿ, ದಾಸೋಹ ಸತತವಾಗಿ ಮಾಡುವಂತ ಮಠ. ಶರಣ ಶಿವಲಿಂಗೇಶ್ವರಿ ಯಾರೋ ಒಬ್ಬರ ಭಕ್ತರು ಒಂದು ತಟ್ಟೆಯಲ್ಲಿ ಒಂದು ಎರಡು ಹೋಳಿಗೆ ಒಂದಿಷ್ಟು ನೈವೇದ್ಯ ತಂದು ಪಾಪ ತಾಯಿ ಮಗ ಊಟ ಮಾಡ್ತಾರಂತ ಕೊಟ್ಟಿದ್ರು. ಅಲ್ಲಿಗೆ ಭಕ್ತರು ಬಂದು ಕೇಳ್ತಾರೆ, ಅಪ್ಪ ಹಸಿವೆ ಆಗಿದೆ ಅಂತ ಕೇಳಿದಾಗ ಎರಡು ಹೋಳಿಗೆ 20 ಜನಕ್ಕೆ 30 ಜನಕ್ಕೆ ಪ್ರಸಾದ ಮಾಡಿಸಿದಂತ ಶರಣ ಶಿವಲಿಂಗೇಶ್ವರ. ಅಷ್ಟೇ ಅಲ್ಲ, ಅದರ ಜೊತೆಗೆ ಅವರು ಹೋಳಿಗೆ ಊಟ ಮಾಡಿದ್ರು, ಎರಡು ಹೋಳಿಗೆ 20 ಜನ ಊಟ ಅಷ್ಟೇ ಅಲ್ಲ, ಅವ್ರಂತಾರೆ ಹೋಳಿಗೆ ಉಂಡು ರುಚಿ ಬಾಯಿ ರುಚಿ ಆಗೈತಿ, ಒಂದಿಷ್ಟು ರೊಟ್ಟಿ ಇದ್ರೆ ಚಂದ ಇರ್ತದ ಕೇಳಿದಾಗ ಅವ್ರ ಆರಾಧ್ಯ ದೇವನಾಗಿರ್ತಕ್ಕಂಥ ನಂದೀಶ್ವರ ಮುಂದೆ ಕೂತ್ಕೊಂಡು ಪ್ರಾರ್ಥನೆ ಮಾಡ್ತಾರೆ, ಅಪ್ಪ ಇವರಿಗೆ ರೊಟ್ಟಿ ಬೇಕಂತಂದಾಗ ಬಸವನ ಬಾಯಿನ ರೊಟ್ಟಿಯನ್ನು ತರಿಸಿ ಕೊಟ್ಟಿದಂತ ಏಕೈಕ ಶರಣ ದಾಸೋಹ ಮೂರ್ತಿ. ನಾವು ಬರೇ ಕೆಲವರಿಗೆ ಶರಣ ದಾಸೋಹ ಅಂತ ಹೇಳ್ತೀವಿ, ಕಲ್ಯಾಣ ಶರಣ ದಾಸೋಹ ಅಂತ ಹೇಳ್ತೀವಿ. ನಮ್ಮ ಇಬ್ಬರಿಗೆ ಶರಣ ದಾಸೋಹ ಮೂರ್ತಿ ಆಗಿದ್ದಕ್ಕಾಗಿ ಅವನಿಗೆ ಶರಣ ಶರಣ ಅಂತ ಕರೆದ್ರು. ಅಂಥದ್ದು ಲೀಲೆ, ಅಂತ ಲೀಲಾ ಮೂರ್ತಿ ನಾವು ವಿಚಾರ ಮಾಡೋಕೆ ಅನಂತ ಲೀಲೆಗಳನ್ನು ತೋರಿದ್ದಾರೆ. ಅಷ್ಟೇ ಅಲ್ಲ, ವಿಶ್ವ ಕುಟುಂಬಿ ಆಗಿದ್ದವ ಬಸವಣ್ಣ ಹೇಳಿದ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಅಂತ ಅಪ್ಕೊಂಡಿದ್ದಂಥ ಆ ಬಸವಾದಿ ಶರಣರು ಹೆಂಗೆ ಮಾಡಿದಾರೋ ಅದೇ ರೀತಿಯಾಗಿ ಶರಣ ಎಲ್ಲರನ್ನ ಅಪ್ಕೊಂಡ. ನಾವು ಅಪ್ಕೊಳ್ತೀವಿ, ನಾವು ಇವ ನಮ್ಮ ಅಷ್ಟೇ, ಇವ ನಮ್ಮ ಜಾತಿಯವನು, ಇವ ನಮ್ಮ ಕುಲದವನು, ಇವ ಹೆಣ್ಣು, ಇದು ಗಂಡು, ಇದು ಶ್ರೀಮಂತ, ಇದು ಬಡವನ ಒಂದು ಭಾವನೆಯನ್ನ ಅವರಲ್ಲಿರಲಿಲ್ಲ. ಇದನ್ನು ತೆಗೆದು ಹಾಕಿದರು. ವಿಶ್ವ ಕುಟುಂಬಿಯಾದ ವಿಶ್ವ ಮಹಾಮಾನವನಾದ ಶರಣ, ಅವನಿಗೆ ಶರಣ ಅಂತ. ಇದೆಲ್ಲವನ್ನ ನಾವು ಚಿಂತನೆ ಮಾಡಬೇಕು. ನಾವು ಒಂದ್ಸಲ ಹಿಂಗೆ ಹೇಳ್ತಾ ಇರ್ತೇನೆ, ನಮ್ಮ ವಿರಕ್ತ ಮಠದ ಅಭಿನವ ಶಿವಲಿಂಗ ಸ್ವಾಮಿಗಳು ಫೋನ್ ಮಾಡಿದ್ರು. ಈ ಮಾದನಿಪ್ಪರಿಗೆಯ ಪುಣ್ಯಕ್ಷೇತ್ರದಲ್ಲಿ ಅನೇಕ ಸಂತರು, ಮಹಾತ್ಮರು, ಪೂಜ್ಯರು ಜನಿಸಿದ್ದಾರೆ. ಈ ಮಾದನಿಪ್ಪರಿಗೆ ಶರಣರ ಬಗ್ಗೆ ಅಧ್ಯಯನ ಮಾಡಬೇಕು ಅನ್ನುವಂಥ ವಿಚಾರವನ್ನು ಒಂದು ಸಲ ಫೋನ್ದಲ್ಲಿ ನಾವು ಮಾತಾಡಿದೇವೆ. ಅವರು ಕೂಡ ಫೋನ್ ಮಾಡಿದ್ರು. ಈಗಾಗಲೇ ಅವರು MA ಆಗಿದೆ ಕನ್ನಡದ ಸ್ವಲ್ಪ ಅಕ್ಕಲಕೋಟದಲ್ಲಿ. PhD ಮಾಡಬೇಕು, ಹೆಂಗ್ ಮಾಡಬೇಕು? ಅವಾಗ ಇಲ್ಲಿಯೇ ಶರಣರ ಜೊತೆಗೆ ಬಸವಾದಿ ಶರಣರ ವಿಚಾರಗಳನ್ನ ತೌಲನಿಕವಾಗಿ ಅಧ್ಯಯನ ಮಾಡಿದರೆ ಈ ಭೂಮಿ, ಈ ನೆಲ, ಈ ಕ್ಷೇತ್ರ ಅನೇಕ ಪುಣ್ಯಾತ್ಮರಿಗೆ ಜನ್ಮ ನೀಡಿದ ಭೂಮಿ ಇದು ಮಾದನಿಪ್ಪರ. ಇದರ ಬಗ್ಗೆ ನಾವು ಅಧ್ಯಯನ ಮಾಡಿದರೆ ಸುಮಾರು ಜನ ಸಂತರು ಸಿಗ್ತಾರೆ. ಅಂತ ಕೊಟ್ಟ ವಿಶ್ವ ಕುಟುಂಬಿ ಶರಣರಷ್ಟೇ ಅಲ್ಲ, ಈ ನಾಡು ಕೂಡ ಈಗೇ ನಾವು ನಮ್ಮ ಮಹಾತ್ಮೆಯನ್ನು ಕೇಳ್ತಾ ಇದ್ರಲ್ಲ, ನೀವು ಕೂಡ ವಿಶ್ವ ಕುಟುಂಬಿ ಆಗ್ಬೇಕು, ವಿಶ್ವ ಮಾನವ ಆಗ್ಬೇಕು. ಅಷ್ಟೇ ಅಲ್ಲ, ಸಮಾಜಕ್ಕೆ ಜ್ಞಾನವನ್ನ ಪಸರಿಸಬೇಕು. ಸಮಾಜಕ್ಕೆ ಹೇಳಿದ್ರು ಬುದ್ಧಿಜಿಯವರು, ಕಲ್ಲುಗಳನ್ನ ತೆಗೆದುಕೊಂಡು ತಾಳಗಳನ್ನ ಮಾಡಿ ಹಾಡ್ತಾ ಇದ್ರೆ ಅವರ ಹಸ್ತಸ್ಪರ್ಶದಿಂದ ತಾಳಿನ ಶಬ್ದವನ್ನ ಬರೋದಕ್ಕೆ ಪ್ರಾರಂಭ. ನಾವು ಕಲ್ಲುಗಳನ್ನ ಕಟ್ಟಿದ್ರೆ ಕಲ್ಲಿನ ಶಬ್ದ ಬರ್ತವಿನ ಶರಣರ ಮುಟ್ಟಿದ ಅದಕ್ಕೆ ನೀನು ಒಲಿದು ಪಾದವನಿಟ್ಟ ನೆಲಕ್ಷೇತ್ರ ಪುಣ್ಯಕ್ಷೇತ್ರ ಆಗ್ತದ. ಅಂತ ಕ್ಷೇತ್ರವನ್ನಾಗಿ ಮಾಡಿ ಇವತ್ತು ನೂರಾರು ಜನರಿಗೆ 150 ವರ್ಷ ಆಯ್ತು. ಅವ್ರ ನೆನಪದಲ್ಲ, ನೆನಪೈತಲ್ಲ ಎಲ್ಲರಿಗೂ. ನಮ್ಮ ಅಜ್ಜನ ನೆನಪೈತೆ ನಮಗ, ನಮ್ಮ ಅಜ್ಜ, ಅಪ್ಪ, ಮುತ್ತಜ್ಜ ನೆನಪೇ ಇಲ್ಲ. ಯಾಕಂದ್ರೆ ಇವ್ರು ಯಾರಿಗೆ ಶರಣಾಗತರಾಗಿಲ್ವಲ್ಲ. ಶರಣಾಗತ ಯಾರು ಆಗ್ತಾರೋ, ಯಾವುದಕ್ಕೆ ಆಗ್ತಾರೋ ಅದರ ಮೇಲೆ ಅವರ ಜೀವನ, ಅವರ ಚಾರಿತ್ರ್ಯ ನಿರ್ಮಾಣ ಆಗ್ತದ. ಶರಣ ಶಿವಲಿಂಗೇಶ್ವರರು ಶರಣಾಗತರಾಗಿದ್ದಕ್ಕಾಗಿ ಅವರಿಗೆ ಶರಣ ಶರಣ ಅಂತ ಕರೆದಿದ್ದಾರೆ. ಅದಕ್ಕೆ ಅವರು ಇವತ್ತು ಪುರಾಣದ ಚರಿತ್ರೆಯಲ್ಲಿ ಉಳಿದುಕೊಂಡಿದ್ದಾರೆ. ನನಗೊಂದು ಆಶ್ಚರ್ಯ ಆಗ್ತದೆ, ಚರಿತ್ರೆಯನ್ನ ಓದಿದಾಗ ಎಲ್ಲ ಮಹಾತ್ಮರ ಚರಿತ್ರೆಯನ್ನು ಓದ್ತಾ ಬರ್ತೀನಿ, ಅಥವಾ ಪುರಾಣ ಪೂಜ್ಯರು ಹೇಳ್ತಾರೆ, ನಾವು ಹೇಳ್ತೀವಿ. ಆದ್ರೆ ಕೆಲವೊಂದಿಷ್ಟು ಮಹಾತ್ಮರ ಪುರಾಣವನ್ನ ಅಲ್ಲಿಯ ಕಥೆಯನ್ನು ಇಲ್ಲಿ, ಇಲ್ಲಿಯ ಕಥೆಗಳನ್ನ ಅಲ್ಲಿ, ಅಲ್ಲಿ ಕಥೆಗಳನ್ನ ಮಿಕ್ಸ್ ಮಾಡಿ ಏನೇನೋ ಮಾಡಿ ಒಟ್ಟ ಪುರಾಣವನ್ನು 15-20 ಅಧ್ಯಾಯ ಮಾಡಿಬಿಟ್ಟಿರ್ತಾರೆ. ಆದರೆ ಶರಣ ಶಿವಲಿಂಗೇಶ್ವರ ಸ್ವತಃ ಸಿದ್ದರಾಮ ಶಿವಯೋಗಿಗಳು, ಕಟ್ಟೆ ಸಿದ್ದರಾಮಪ್ಪನವರು ಅಂದ್ರೆ ಗೊತ್ತಾಗ್ತದೆ, ಸಿದ್ದರಾಮ ಶಿವಯೋಗಿಗಳು ಶರಣರ ಜೊತೆಗೆ ಒಡನಾಟ ಇಟ್ಕೊಂಡು ಅವ್ರು ಮಾಡಿದ ಲೀಲೆಗಳನ್ನ ಆ ಕಲಕೆರೆ ಮಡಿವಾಳಪ್ಪನವರು ರೂಢಿಗೆರೆ ಮಡಿವಾಳಪ್ಪನವರಿಗೆ ಮುಂದೆ ಕೂತ್ಕೊಂಡು ಹೀಗಿದ್ರು, ಹೀಗಾಯ್ತು, ಹೀಗೆ ಮಾಡಿದ್ರು. ಸ್ವತಃ ಸಿದ್ದರಾಮಪ್ಪನವರು ಎದುರುಗಡೆ ಕೂತ್ಕೊಂಡು ಬರೆಸಿದಂತ ಯಾವುದು ಕಾಪಿಯನ್ನ ನಾವು ಆ ಚರಿತ್ರೆಯಲ್ಲಿ ನೋಡುವುದೇ ಇಲ್ಲ. ಬೇರೆ ಬೇರೆ ಶರಣರ ಚರಿತ್ರೆಯಲ್ಲಿ ಕಾಪಿಯನ್ನ ಹೊಡೆದದ್ದನ್ನು ನೋಡ್ತೇವೆ. ಶರಣರ ಜೀವನದ ಚರಿತ್ರೆಯನ್ನ ನೋಡಿದಾಗ ಯಾವುದೇ ರೀತಿಯಲ್ಲಿ ಅಲ್ಲಿ ಕಾಪಿಗಳನ್ನ, ಅಲ್ಲಿ ಚರಿತ್ರೆ ಇಲ್ಲಿ, ಇಲ್ಲಿ ಚರಿತ್ರೆ ಅಲ್ಲಿ ಮಾಡೇ ಇಲ್ಲ. ನನಗೆ ಅದೊಂದು ಆನಂದ ಆಗ್ತದೆ. ಜೊತೆಗೆ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಅವರು ಸತ್ಯ ಪರಿಶುದ್ಧವಾದಂಥ ಹೃದಯಗಳು. ದುಡ್ಡಂತೂ ಮುಟ್ಟೆ ಇಲ್ಲ, ನಿಮ್ಗೆ ಗೊತ್ತು. ಅವರು ಬೇಡ, ನಾವು ಅಂತೇವಿ, ನಾವು ಹೇಳ್ತಾ ಇರ್ತೇವೆ ಪ್ರವಚನ ಮಾಡುವಾಗ, ಸಾಕು ಸಾಕು ಎಂದವ ಸಾಹುಕಾರ, ಬೇಕು ಬೇಕು ಎಂದವ ಭಿಕಾರಿ ಅಂತ ಶಬ್ದ ಇದೆ. ಶರಣರು ಸಾಕು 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 ಅಂತ ಅಂದ ಅಂದಿದ್ದ ಅದ್ಭುತವಾಗಿ ಮಠ ತಯಾರಾಗೈತಲ್ಲ, ಇದು ಅವರ ಇರುವಿಕೆಯೇ ಕಾರಣ, ಅವರ ಶಕ್ತಿಯೇ ಕಾರಣ ಆಗ್ತದೆ. ಶರಣ ಅಂದ್ರೆ ಕೇವಲ ಒಂದು ಪದ ಅಲ್ಲ, ಅದೊಂದು ಶಕ್ತಿ. ಅವರು ಸಾಕು ಮುಟ್ಲಿಲ್ಲ. ನಾವು ನೋಡ್ತೇವೆ ಶರಣರ ಚರಿತ್ರೆಯಲ್ಲಿ ಅವರು ದುಡ್ಡೇ ಮುಟ್ಲಿಲ್ಲ. ಭಕ್ತರೊಬ್ಬರು ಸಕ್ಕರೆ ಚೀಲದಲ್ಲಿ ಸಕ್ಕರೆಯಲ್ಲಿ ದುಡ್ಡನ್ನ ಹಾಕೊಂಡು ಬಂದು ಕೊಡ್ತಾರೆ, ಸಕ್ಕರೆ ತೋರಪ್ಪ ನಿಮ್ ದಾಸೋಹಕ್ಕಂದಾಗ, ಏ ಅದ್ರಾಗ ವಿಷ ಐತೋ ಚಲ್ರಿ ಅಂತಂದು ಬಿಡ್ತಾರೆ ಶರಣರು. ಅಂತ ಶಕ್ತಿ ಉಳ್ಳಂತ ಶರಣರು ಅನೇಕ ಲೀಲೆಗಳನ್ನ ತೋರಿ. ಅಷ್ಟೇ ಅಲ್ಲ, ಏನೆಲ್ಲ ಮತ್ತೆ ಅದಕ್ಕೆ ಬಸವಣ್ಣರು ಪರಧನ ಪರಸತಿ ಜೂಜಿಗೊಪ್ಪಿಗೆ. ಶರಣಬೇಕು ಛಲಬೇಕು ಶರಣಂಗೆ ಪರ ಧನವನೊಲ್ಲೆ ನಂಬ, ಛಲಬೇಕು ಶರಣಂಗೆ ಪರ ಸತಿಯನೊಲ್ಲೆ ನಂಬ ಅಂತ ಛಲ. ಇಂಥ ಎಲ್ಲ ಗುಣಗಳನ್ನ ಅವರಲ್ಲಿ ಇರುವುದರಿಂದ ಅವರಿಗೆ ಶರಣರು, ಶರಣ ಶರಣ ಅಂತ ಕರೆದರು. ಅಂತ ಶರಣ ಸ್ಥಿತಿಯನ್ನು ನಮ್ಗೆ ಬರ್ಬೇಕಾಗಿತ್ತಂದ್ರೆ ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗ ಶರಣ ಸ್ಥಳ. ಎಷ್ಟು ಸ್ಥಳಗಳನ್ನ ದಾಟಿ ಶರಣ ಸ್ಥಳಕ್ಕೆ ಹೋದ್ಮೇಲೆ ಕೊನೆಗೆ ಐಕ್ಯ ಸ್ಥಳ ಒಂದೇ ಇರೋದು. ಈ ಎಲ್ಲ ಸ್ಥಳಗಳನ್ನ ಮೀರಿ ನಿಂತವನಿಗೆ ಶರಣ ಅಂತಾರೆ. ನಾವು ಎಷ್ಟು ಚರಿತ್ರೆ ಕೇಳಿದ್ರೇನು, ಎಷ್ಟು ವರ್ಷ ಪುರಾಣ ಕೇಳಿದ್ರೇನು, ಎಷ್ಟು ವರ್ಷ ನಾವು ಏನು ಮಾಡಿದ್ರೇನು, ಹಿಂಗ ವಿಮಾನ ಮ್ಯಾಲಿನ ಹೋಗ್ತಾವಲ್ಲ ತಲೆ ಮೇಲೆ, ಹಂಗಾಗ್ತಾ ಇದೆ. ಮಾಸ್ಟ್ರು ಸ್ಕೂಲಲ್ಲಿ ಪ್ರಶ್ನೆ ಮಾಡ್ತಾರಂತೆ, ಶಾಲ್ಯಾಗ ಮಾಸ್ಟರ್ ಪ್ರಶ್ನೆ ಮಾಡ್ತಾರೆ, ನೋಡಿ ಮಕ್ಕಳೇ, ದೇವರು ಈ ದೇಹವನ್ನ ಸೃಷ್ಟಿ ಮಾಡಿದ್ದಾನೆ. ನೋಡಿ, ಮುಖ ಎಷ್ಟು ಚೆನ್ನಾಗಿ ಮಾಡಿದ್ದಾನೆ, ಕಣ್ಣು ಎದುರುಗಡೆ ಕೊಟ್ಟಿದ್ದಾನೆ, ಮೂಗು ಎದುರುಗಡೆ ಕೊಟ್ಟಿದ್ದಾನೆ, ಬಾಯಿ ಎದುರುಗಡೆ ಕೊಟ್ಟಿದ್ದಾನೆ, ಎಲ್ಲ ಎದುರುಗಡೆ ಕೊಟ್ಟಿದ್ದಾನೆ. ಆದ್ರೆ ಕಿವಿ ಮಾತ್ರ ಯಾಕೆ ಈ ಕಡೆ ಈ ಕಡೆ ಕೊಟ್ಟಿದ್ದಾನೆ ಅಂತ ಕೇಳ್ತಾರೆ ಮಾಸ್ಟರ್. ಅದ್ರಾಗ ಎಲ್ಲರೂ ಏನೇನ್ ತಿಳಿದು ಹೇಳಿದ್ರು. ಒಬ್ಬ ಕಿಲಾಡಿ ಹೇಳ್ತಾನೆ, ಸರ್ ಸರ್ ನಾ ಹೇಳ್ತೀನಿ ಅಂತ ಹೇಳ. ಏನಿಲ್ಲ ಸರ್, ನೀವು ಏನು ಪಾಠ ಮಾಡ್ತಿರಲ್ಲ, ಆ ಪಾಠ ಈ ಕಡೆ ಕೇಳಿ ಈ ಕಡೆ ಬಿಡಕ್ಕಂತ ದೇವ್ರು ಕೊಟ್ಟಾನ ಅಂದ್ಬಿಡ್ತಾನೆ. ಹಾಗೆ ನಾವು ಏನು ಮಾಡ್ತೇವೆ, ಎಷ್ಟು ಪುರಾಣ ಪ್ರವಚನ ಕಥೆಗಳನ್ನ ಕೇಳಿದ್ರೆ ನಮ್ಗೆ ಶರಣಾಗ ಅನ್ನುವ ಪದವನ್ನ ಬರಬೇಕಾಗಿತ್ತಂದ್ರ ನಾವು ಎಷ್ಟು ಪುರಾಣ 100 ಓದಿ 100 ಕೇಳಿದರೇನು, ಆಸೆ ಹರಿಯದ ರೋಷ ಬಿಡದು ಮಜ್ಜನ ಕೆರೆದು ಫಲವೇನು, ಮಾತಿನಂತೆ ಮನವಿಲ್ಲದ ಜಾತಿ ಡೊಂಬರ ನೋಡಿ ನಗುವ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಎಷ್ಟು ಕೇಳಿದ್ರು ನಾವು ಈ ಕಡೆ ಹೋಗಿ ಈ ಕಡೆ ಹೋಗ್ಬಿಡ್ತಾವೆ. ಅದಕ್ಕಾಗಿ ಅಂತ ನಾವೇನ್ ಮಾಡಬೇಕು, ಕೇಳು, ನೆರೆ ಕೇಳು, ಕೇಳುವುದನ್ನ ಅರಿ ಗುರು ಪೇಳ್ದ ತೆರೆದಳು ಅಂತ ನಿಜಗೊಂಡು ಹೇಳ್ತಾರೆ. ಇಂಥ ಮಹಾತ್ಮರ ಚರಿತ್ರೆ, ಮಹಾತ್ಮರ ಅಮೃತವಾಣಿ, ಮಹಾತ್ಮರ ಆಶೀರ್ವಚನ ಇವೆಲ್ಲವನ್ನ ಕೇಳಿ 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 ಒಳಗೆ ಇಳಿದಾಗ ಮಾತ್ರ ನಾವು ಶರಣಾಗತ ಎದಕ್ಕಾಗ್ಬೇಕಾಗಿದೆಯೋ ಅದಕ್ಕೆ ಶರಣಾಗತರಾದಾಗ ಮಾತ್ರ ಆ ಸ್ಥಿತಿಯನ್ನ ಅವರಿಗೆ ಕೊಟ್ಟ ಶಿವಲಿಂಗ ಮುಂದಿರುವಂತ ವಿಶೇಷಣ ಪದವನ್ನ, ಶಕ್ತಿಯನ್ನ ನಮಗೂ ಬರ್ಲಿಕ್ಕೆ ಸಾಧ್ಯವಿದೆ. ಅಂತ ಶಕ್ತಿಯನ್ನ ಸದ್ಗುರು ಶರಣ ಶಿವಲಿಂಗೇಶ್ವರರು, ಬಸವಾದಿ ಪ್ರಮಥರು, ಜಗತ್ತಿನ ಅನೇಕ ಸಾಧು ಸಂತ ಮಹಾತ್ಮರು ಅಂತ ಶಕ್ತಿಯನ್ನು ನಿಮಗೂ ಕೊಡ್ಲಿ ಅಂತ ಹಾರೈಸಿ, ಜೊತೆಗೆ ಮುಂಜಾನೆ ನೀವೆಲ್ಲ ಜಪ ಮಾಡ್ತಿರಲ್ಲ, ಜಪ ಅತ್ಯಂತ ವಾಚಕ, ಉಪಂಶಕ, ಮಾನಸಿಕ ಅಂತ ಜಪ ಐತಿ. ಅದ್ರಾಗ ಉಪದೇಶ ಪೂಜ್ಯರು ಆ ಪುರಾಣದಲ್ಲಿ ಅಷ್ಟಾವರಣಗಳನ್ನ, ಶಟಸ್ಥಲಗಳನ್ನ, ಪಂಚಾಚಾರಗಳನ್ನ ಉಪದೇಶವನ್ನ ಮಾಡ್ತಾ ಹೋಗುವಾಗ ಮಂತ್ರದ ಬಗ್ಗೆ ಉಲ್ಲೇಖ ಮಾಡ್ತಾರೆ ಅವರು ಮಡಳಪ್ಪನವರು. ಮನನಾತ್ರಾಯತೆ ಇತಿ ಮಂತ್ರ. ಮನನದಿಂದ ಅವರು ಮನನಾತ್ರಾಯತೆ, ಮನನ ಯಾವುದನ್ನ ಮನನ ಮಾಡೋದ್ರಿಂದ ನಮ್ಮನ್ನು ರಕ್ಷಿಸಲ್ಪಡುತ್ತದೋ ಅದು ಮಂತ್ರ ಅನ್ಸ್ಕೊಳ್ತದ. ಅಂಥ ಮಂತ್ರವನ್ನು ನೀವು ನಿತ್ಯ ನಿತ್ಯ ಪಠಣ ಮಾಡ್ತಿರಲ್ಲ, ಅದು ವಾಚಕ ಆಗ್ತದ. ವಾಚಕ ಜೊತೆಗೆ ನಿಮ್ಮ ಶರೀರವನ್ನ, ನಿಮ್ಮ ತನುವನ್ನ ಶುದ್ಧಿ ಮಾಡಿಕೊಳ್ಳದೆ ಇಡೀ ಪರಿಸರವನ್ನ ಶುದ್ಧಿ ಮಾಡುವಂತಹ ಶಕ್ತಿ ಆ ಮಂತ್ರದಲ್ಲಿದೆ. ಅಂತ ಮಂತ್ರವನ್ನ ಇವತ್ತು ನೋಡಿ, ದೊಡ್ಡದಾದಂತ ಹುಲ್ಲಿನ ಹೊರೆ ಇದೆ, ಹುಲ್ಲಿನ ರಾಶಿ ಇದೆ. ಅದಕ್ಕೆ ಒಂದೇ ಬೆಂಕಿ ಕಡ್ಡಿ ಹಚ್ಚಿದ್ರೆ ಸಾಕು, ಸುಟ್ಟು ಭಸ್ಮ ಆಗ್ತದ. ಹಾಗೆ ನೂರಾರು ಜನ್ಮದ ಆಣವಮಲ, ಮಾಯಾಮಲ, ಕಾರ್ಮಿಕ ಮಲ ಎಲ್ಲ ತಾಪಗಳನ್ನ ಆ ಮಂತ್ರದ ಒಂದು ಮಂತ್ರ ಶಿವ ಅಂತ ಹೇಳಿದ್ರೆ ಸಾಕು, ಆ ಕರ್ಮಗಳೆಲ್ಲ ಸುಟ್ಟು ಹೋಗುವಂತ ಶಕ್ತಿ ಆ ಮಂತ್ರದಲ್ಲಿದೆ. ಅಂಥ ಮಂತ್ರವನ್ನು ನೀವು ದಿನಾಲು ಪಠಣ ಮಾಡ್ತೀರಿ, ಆ ಶಕ್ತಿಯನ್ನ ನಿಮ್ಮ ಕರ್ಮಗಳ ನಾಶವಾಗಿ ಎಲ್ಲ ಪುಣ್ಯಾತ್ಮರು ಎಲ್ಲ ಪುಣ್ಯ ಲೋಕವನ್ನ ಎಲ್ಲರಿಗೆ ಸುಖವನ್ನ ಕೊಳ್ಳಿ ಅಂತ ಹಾರೈಸಿ, ಆ ಸದ್ಗುರುವಿನ ಆಶೀರ್ವಾದ ಇರಲಿ ಅಂತ ಹಾರೈಸಿ, ನನ್ನ ಮಾತಿಗೆ ನನ್ನ ವಾಪಸ್ ಸದ್ಗುರು ಚರಣ ಕಲ್ಪಿಸಿ ಮಂಗಲವನ್ನು ಕೋರೋಣ. ಈಗ ಮಹಾಮಂಗಳಾರತಿ.